ಕ್ಲಸ್ಟರ್ ಹಂತದ ಎಲ್ಲ ಗುರುಗಳಿಗೆ, ಗುರುಮಾತೆಯರಿಗೆ, ಪ್ರೀತಿಯ ವಿದ್ಯಾರ್ಥಿಗಳಿಗೆ ವಂದಿಸುತ್ತಾ, ಬಹುಶಃ ಈ ಬುಧವಾರ ನಮ್ಮ ಒಂದು ಸಂತೋಷದ ವಾರ ಅಂತ ನಾವೆಲ್ಲ ಭಾವಿಸಬೇಕು. ಬಯಸಿ ಬಂದದು ಅಂಗಭೋಗ, ಬಯಸದೇ ಬಂದದು ಲಿಂಗಭೋಗ. ಬಹುಶಃ ಒಂದು ಗಂಟೆಯಿಂದ ಒಂದೂವರೆ ಗಂಟೆವರೆಗೂ ನಿಮ್ಮಗಳನ್ನ ಬಹಳ ಏಕಾಗ್ರತೆ, ಶಾಂತಚಿತ್ತತೆ ಮತ್ತು ಅಮೂಲ್ಯವಾದಂಥ ಹಾಡುಗಳೊಂದಿಗೆ ಮತ್ತೆ ಮ್ಯಾಜಿಕ್ನೊಂದಿಗೆ ನಮ್ಮ ವಿದ್ಯಾರ್ಥಿ ಲೋಕ ತಂಡ ಆಗಮಿಸಿ, ಬಹುಶಃ ಎಷ್ಟು ಸೂಕ್ಷ್ಮತೆ ಇರುತ್ತೆ ಅಂತಂದ್ರೆ, ಗಾಯನ ಜೊತೆಗೆ ನಮ್ಮ ಸಾಹಿತ್ಯ ಅಂದ್ರೆ ಪದ್ಯಗಳ ಸಾಹಿತ್ಯವನ್ನ ಅಳವಡಿಸಿ ನಮ್ಮ ವಿದ್ಯಾರ್ಥಿಗಳಿಗೆ ಅನುಕೂಲವಾಗುವಂತ ಮತ್ತು ಮೌಲ್ಯಯುತವಾದಂಥ ಭಾಷೆ ಅಂತಂದ್ರೆ ಅದು ಭಾಷೆ ಸಂಗೀತದ ಭಾಷೆ, ಅದು ಜಗದ ಭಾಷೆ. ಆ ಸಂಗೀತವನ್ನ ಅರ್ಥೈಸ್ಕೊಂಡವರು ಜಗತ್ತನ್ನೇ ಗೆಲ್ಲಬಲ್ಲರು. ಬಹುಶಃ ನಿರ್ಗಳವಾಗಿ ವಾಸು ಸರ್ ಅವರು ಎಷ್ಟು ಸೂಕ್ಷ್ಮತೆಯಿಂದ ಮತ್ತು ಎಷ್ಟು ಶ್ರದ್ಧೆಯಿಂದ, ಎಷ್ಟು ಸ್ಪಷ್ಟತೆಯಿಂದ, ಬಹುಶಃ ಊಟನೇ ಮಾಡಿಲ್ಲ ಅವರು. ಏನಕ್ಕೆ ಅಂತಂದ್ರೆ ನಾನೊಬ್ಬ ಸಂಗೀತ ಶಿಕ್ಷಕನಾಗಿರೋದ್ರಿಂದ ಆ ಎನರ್ಜಿ, ಆ ಶಕ್ತಿ ಸಾಮರ್ಥ್ಯ ನನಗೆ ಅರ್ಥ ಆಗುತ್ತೆ. ಹಾಡೋ ಹೊಟ್ಟೆ ಹಡದ ಹೊಟ್ಟೆ ಒಂದೇ ಅಂತೆ. ಆ ಗಾಯಕನಿಗೆ ಗಾಯಕನ ಮಹತ್ವ ಮಾತ್ರ ಗೊತ್ತಾಗುತ್ತೆ. ಸರ್ ಅವರಿಗೆ ಈ ನಮ್ಮ ತಾಲೂಕು ಮೊಳಕಾಲ್ಮೂರು ತಾಲೂಕಿನಿಂದ ಮತ್ತೆ ತಮ್ಮೇನಹಳ್ಳಿ ಕ್ಲಸ್ಟರ್ ವತಿಯ ಎಲ್ಲಾ ಗುರುಗಳು ಗುರುಮಾತೆಯರ ಪರವಾಗಿ ತುಂಬ ಹೃದಯದ ಧನ್ಯವಾದಗಳನ್ನ ಅರ್ಪಣೆ ಮಾಡ್ತಾ ಇದ್ದೇನೆ. ಏನಕ್ಕೆ ಅಂತಂದ್ರೆ ಇಂಥದ್ದು ಬಹುಶಃ ನಾವು ಯಾರು ನಿರೀಕ್ಷೆ ಇಟ್ಕೊಳ್ಳೋದಿಲ್ಲ. ಅದಕ್ಕೆ ಅವರ ಪಾಠ, ಪದ್ಯ, ಪ್ರವಚನಗಳನ್ನ ಗಾಯನದ ಮುಖಾಂತರ ನಮಗೆಲ್ಲ ರಸಮಂಜರಿಯ ರಸದೌತಣವನ್ನ ಉಣಬಡಿಸುವುದರ ಮೂಲಕ ತುಂಬಾ ತುಂಬಾ ಅನುಕೂಲವಾದಂತ, ಮೌಲ್ಯಯುತವಾದಂತ ಈ ಒಂದು ವಿದ್ಯಾರ್ಥಿ ಆರ್ಕೆಸ್ಟ್ರಾವನ್ನ ನಮ್ಮೆಲ್ಲರಿಗೂ ದಯಪಾಲಿಸಿದರೆ. ಮತ್ತೆ ಮೈನಾ ಮೇಡಮ್ ಅವರಿಗೆ, ಸಹೋದರರಿಗೆ ನಮ್ಮ ಶಿಕ್ಷಣ ಇಲಾಖೆ ಪರವಾಗಿ, ನಮ್ಮ Sharanappa sir C R P ಕಚೇರಿ ವತಿಯಿಂದ, ಬಿ ಒ ಕಚೇರಿ ವತಿಯಿಂದ ಅವರು ಕರ್ಕೊಂಡು ಬಂದು ಎಲ್ಲ ಮುಖ್ಯೋಪಾಧ್ಯಾಯರು, ಎಲ್ಲ ಗುರುಗಳನ್ನ, ಗುರುಮಾತೆಯರನ್ನ, ನಿಮ್ಮನ್ನೆಲ್ಲ ಇಲ್ಲಿ ಈ ಒಂದು ವಾತಾವರಣವನ್ನ ಸಂಗೀತದ ವಾತಾವರಣವನ್ನಾಗಿ ಮಾಡಿದಕ್ಕೆ ನಮ್ಮ ಶಿಕ್ಷಣ ಇಲಾಖೆ ಸಿ ಆರ್ ಪಿ ಸರ್ ಅವರಿಗೆ ತುಂಬ ತುಂಬ ಹೃದಯದ ಧನ್ಯವಾದಗಳನ್ನ ಅರ್ಪಣೆ ಮಾಡ್ತಾ ಇದ್ದೇನೆ. ಸರ್, ನಿಮ್ಮ ಬದುಕು ಈ ರೀತಿಯಲ್ಲೇ ಇನ್ನು ಮುಂದುವರಿಲಿ. ಸರ್ ಮಂಗಳೂರವರು ಮಂಗಳೂರವರು ಬಹಳ ಶಾರ್ಪು. ನಮ್ಮಂಗೆ ಚಿಕನ್ ತಿಂದವರಲ್ಲ, ಅವ್ರು ಮೀನ್ ತಿಂದಿರೋರು. ಅದಕ್ಕೆ ಮೀನ್ ತಿಂದಿರೋದಕ್ಕೆ ಅಷ್ಟು ಸೂಕ್ಷ್ಮವಾಗಿ ತೀಕ್ಷ್ಣವಾಗಿ ಇದಾರೆ. ಏನಕ್ಕೆ ಅಂದ್ರೆ ನಾನು ಸಂಗೀತದ ಜೊತೆಗೆ ನಂದೇ ಒಂದು ಆರ್ಕೆಸ್ಟ್ರಾ ಒಂದಿದೆ, ವಿಜಯ ಮಹಾಂತೇಶ್ವರ ಆರ್ಕೆಸ್ಟ್ರಾ ಅಂತ. ನಾನ್ ಗೊತ್ತಾಗುತ್ತೆ, ನಾವೆಲ್ಲ ಹಾಡೋವಂಥದನ್ನ ನೋಡಿದಾಗ, ನಾವು ಸೂಕ್ಷ್ಮ ಗಮನಿಸಿದಾಗ ಎಷ್ಟು ಖುಷಿ ಆಯ್ತು, ಎಷ್ಟು ಆನಂದ ಆಯ್ತು ಅಂದ್ರೆ ಅದು ಹೇಳಲಿಕ್ಕೆ ಪದಗಳು ಸಾಲದು. ನಿಮ್ಗೆಲ್ಲ ಖುಷಿ ಆಗಿದೆ ತಾನೆ? ಜೋರಾಗಿ ಒಂದು ಚಪ್ಪಾಳೆ ಹೊಡ್ರಿ. ಏನಕ್ಕೆ ಅಂತಂದ್ರೆ ಕಲಾವಿದರಿಗೆ ಚಪ್ಪಾಳನೆ ಬಹಳ ದೊಡ್ಡ ಸ್ಫೂರ್ತಿ. ನಾವ್ ಎಷ್ಟು ಕೊಟ್ಟರು ಸಾಲದು, ಕಲೆಗೆ ಬೆಲೆ ಕಟ್ಟಲಿಕ್ಕೆ ಆಗಲ್ಲ. ಹಾಗಾಗಿ ಸರ್ ಮುಂದಿನ ಒಂದು ಕಾರ್ಯಕ್ರಮ ನೋಡ್ರಿ, ದಿನಕ್ಕೆ ಮೂರು ಕಾರ್ಯಕ್ರಮವನ್ನ ಮಾಡ್ತಾರೆ. ಮೂರು ಎಷ್ಟು ಮೂರುವರೆ ಒಂದು ನಾಲ್ಕೈದು ತಾಸು ನಿತ್ಗಳವಾಗಿ ಒಬ್ಬರಿಗೆ ಕಾರ್ಯಕ್ರಮ ಮಾಡ್ತಾರೆ. ಸರ್ಗೆ ಆರೋಗ್ಯ, ಆ ಸಂಪತ್ತು ಮತ್ತೆ ಎಲ್ಲವೂ ಇನ್ನೂ ಕೂಡ ಶ್ರೇಯಸ್ಸು ಆ ಭಗವಂತನ ಕೃಪಾಶೀರ್ವಾದ ಸದಾ ಇರಲಿ ಅಂತ ಹಾರೈಸುತ್ತಾ ಆ, ಅವರಿಗೆ ತುಂಬು ಹೃದಯದ ತಂಡಕ್ಕೆ ತುಂಬು ಹೃದಯದ ಧನ್ಯವಾದಗಳನ್ನು ಅರ್ಪಣೆ ಅರ್ಪಣೆ ಮಾಡ್ತಾ ಇದ್ದೇನೆ. ನಮ್ಮ K R P sir Sharanappa sir ಒಂದೆರಡು ಮಾತಾಡ್ಬೇಕು ಅಂತ ಕೇಳ್ಕೊಳ್ತಾ ಇದ್ದೇನೆ. Thank you madam.